ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾಗಿ ಓಂ ಶಕ್ತಿ ಚಲಪತಿ ನೇಮಕ. ಕುಡಾ ಮಾಜಿ ಅಧ್ಯಕ್ಷ ಓಂ ಶಕ್ತಿ ಚಲಪತಿ ಅವರನ್ನು ಜಿಲ್ಲಾ ಬಿಜೆಪಿ ಘಟಕದ ಅಧ್ಯಕ್ಷರಾಗಿ ಬುಧವಾರ ನೇಮಕ ಮಾಡಲಾಗಿದೆ. ಪಕ್ಷದ ಅಧ್ಯಕ್ಷ ಬಿವೈ ವಿಜಯೇಂದ್ರ ಅವರು ರಾಜ್ಯದ ವಿವಿಧ ಜಿಲ್ಲೆಗಳಿಗೆ ನೂತನ ಅಧ್ಯಕ್ಷರನ್ನು ನೇಮಕ ಮಾಡಿದ್ದು, ಅದರಲ್ಲಿ ಓಂ ಶಕ್ತಿ ಚಲಪತಿ ಅವರನ್ನು ಕೋಲಾರ ಜಿಲ್ಲಾ ಘಟಕಕ್ಕೆ ನೇಮಕ ಮಾಡಲಾಗಿದೆ ಎಂದು ಪಕ್ಷದ ಚುನಾವಣಾ ಉಸ್ತುವಾರಿ ಹಾಗೂ ಮಾಜಿ ಎಂಎಲ್ಸಿ ಅಶ್ವತ್ಥನಾರಾಯಣ ಹಾಗೂ ಜಿಲ್ಲಾ ಚುನಾವಣಾ ಸಹ ಉಸ್ತುವಾರಿ ಬಿಪಿ ವೆಂಕಟಮುನಿಯಪ್ಪ ಘೋಷಣೆ ಮಾಡಿದರು. ಬುಧವಾರ ಸಂಜೆ ಆರು ಗಂಟೆ ಸಮಯದಲ್ಲಿ ನೂತನ ಅಧ್ಯಕ್ಷರಾಗಿ ನೇಮಕವಾದ ನಂತರ ಪತ್ರಕರ್ತರೊಂದಿಗೆ ಓಂ ಶಕ್ತಿ ಚಲಪತಿ ಮಾತನಾಡಿ, ಜಿಲ್ಲೆಯ ಮಾಜಿ ಸಂಸದರು, ಮಾಜಿ ಶಾಸಕರು, ಪಕ್ಷದ ಹಿರಿಯ ಕಿರಿಯ ಮುಖಂಡರು ಮತ್ತು ಕಾರ್ಯಕರ್ತರ ಆಶೀರ್ವಾದದಿಂದ ಜಿಲ್ಲಾ ಅಧ್ಯಕ್ಷನಾಗಿದ್ದು, ಅವರ ಮಾರ್ಗದರ್ಶನದಲ್ಲಿ ಇದನ್ನು ಅಧಿಕಾರ ಎಂದು ಭಾವಿಸದೆ ಜವಾಬ್ದಾರಿ ರೀತಿಯಲ್ಲಿ ಪಕ್ಷವನ್ನು ಬೂತ್ ಮಟ್ಟದಿಂದ ಸಂಘಟಿಸುವ ಕೆಲಸವನ್ನು ಮಾಡುತ್ತೇನೆ. ಮುಂದೆ ಕನಿಷ್ಠ ನಾಲ್ಕು ಶಾಸಕರು ಜಿಲ್ಲೆಯಿಂದ ಆಯ್ಕೆಯಾಗುವಂತೆ ಮಾಡಿ ಪಕ್ಷದಲ್ಲಿನ ಭಿನ್ನಾಭಿಪ್ರಾಯಗಳು ಸರಿಪಡಿಸುವ ಕೆಲಸ ಮಾಡುತ್ತೇನೆ ಎಂದರು.
ಲಕ್ಷಣ ಬಾ ಹಿಂದೆ ಒಂಚೂರು.
ಏ ಮಹೇಶ ನೋಡ, ಟಕಾಯಿಸ್ಬೇಡ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ. ಓಂ ಶಕ್ತಿ ಚಲಪತಿ ಅಣ್ಣಾರ್ಗೆ, ಓಂ ಶಕ್ತಿ ಚಲಪತಿ ಅಣ್ಣಾರ್ಗೆ.
ಬೇಡ ಬೇಡ, ಏ ಬೇಡ, ಅವೆಲ್ಲ ಬೇಡ, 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 ದಯವಿಟ್ಟು ಪಾರ್ಟಿ ಬೇಡ, ದಯವಿಟ್ಟು ಬೇಡ, ಬೇಡ, ದಯವಿಟ್ಟು ಬೇಡ, ಅದು ಬೇಡ.
ಏ, ಇಲ್ಲ ಇಲ್ಲ ಇರೋಣ. ಏ, ಇರೋಣ. ಇಲ್ಲ ಅಣ್ಣ, ನೀವು ಅಧ್ಯಕ್ಷರಾಗಿದ್ದೀರಿ, ಇರ್ಬೇಕು.
ಅದು ಬಿಜೆಪಿ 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 ಹಿಂಗೆ ಇದೆಯಾ?
ಅಲ್ಲ ಅಲ್ಲ, ಇವತ್ತು ನಮ್ಮ ಪ್ರೀತಿ, ನಮ್ಮ ಪ್ರೀತಿಗೋಸ್ಕರ, ಪ್ರೀತಿಗೋಸ್ಕರ.
ಆಯ್ತಪ್ಪ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಓಂ ಶಕ್ತಿ ಚಲಪತಿ ಅಣ್ಣಾರ್ಗೆ, ಓಂ ಶಕ್ತಿ ಚಲಪತಿ ಅಣ್ಣಾರ್ಗೆ, ಭಾರತೀಯ ಜನತಾ ಪಾರ್ಟಿ ಕಿ.
ಕೋಲಾರ ಜಿಲ್ಲಾ ಬಿಜೆಪಿ ಅಧ್ಯಕ್ಷರಿಗೆ, ಕೋಲಾರ ಜಿಲ್ಲಾ ಬಿಜೆಪಿ ಅಧ್ಯಕ್ಷರಿಗೆ.
ಬಿ ವೈ ವಿಜೇಂದ್ರ ಅವರಿಗೆ, ಬಿ ವೈ ವಿಜೇಂದ್ರ ಅವರಿಗೆ.
ಶಿವಕುಮಾರ್
ಬರಪ್ಪ ಮೇಲೆ.
ಅಣ್ಣ ಜೈ
ಭಾರತ್ ಮಾತಾ ಕಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಜೈ ಭೀಮ್, ಜೈ ಭೀಮ್.
ಜೈ. ಜೈ.
ಸಂಘಟನಾ ಪರ್ವದ ಅಡಿಯಲ್ಲಿ ಏನು ಆ, ಇಡೀ ದೇಶವ್ಯಾಪಿ ಬಿ ಜೆ ಪಿಯ ಸಂಘಟನಾ ಪರ್ವ ಆಯಿತು. ಅದರ ಮುಖಾಂತರ ಹೊಸ ಆ, ಮಂಡಲ ಅಧ್ಯಕ್ಷರು, ಹೊಸ ಜಿಲ್ಲಾಧ್ಯಕ್ಷರು, ಹೊಸ ರಾಜ್ಯಾಧ್ಯಕ್ಷರು, ಕೇಂದ್ರದವರೆಗೂ ಈ ಪ್ರೋಸೆಸ್ ಭಾರತೀಯ ಜನತಾ ಪಕ್ಷದಲ್ಲಿ ನಡೀತಾ ಬರ್ತದೆ. ಈ ಬಾರಿ ಭಾರತೀಯ ಜನತಾ ಪಕ್ಷದಲ್ಲಿ ನನಗೆ ಕೋಲಾರ ಜಿಲ್ಲಾ ಅಧ್ಯಕ್ಷರಾಗಿ ನಮ್ಮ ಎಲ್ಲ ಪಕ್ಷದ ಹಿರಿಯರು, ರಾಜ್ಯದ ಅಧ್ಯಕ್ಷರಾದಂಥ ವಿಜೇಂದ್ರಣ್ಣವರು, ನಮ್ಮ ತಮ್ಮೇಶ್ ಗೌಡರು, ಕೋಲಾರದ ಮಾಜಿ ಸಂಸದರು ಮಂಜುನಾಥ್ ಗೌಡರು, ಸಂಪಂಗಣ್ಣವರು, ವೆಂಕಟಮುನಿಯಪ್ಪನವರು, ಎಂ ನಾರಾಯಣಸ್ವಾಮಿಯವರು ಮತ್ತು ನಮ್ಮ ವರ್ತೂರು ಪ್ರಕಾಶ್ ಅವರು ಎಲ್ಲರೂ ಸೇರಿ ನಮ್ಮ ಎಲ್ಲ ಹಿರಿಯರು, ನಮ್ಮ ಮಾಜಿ ಈಗಿನ ನಿಕಟಪೂರ್ವ ಅಧ್ಯಕ್ಷರಾದಂಥ ವೇಣುಗೋಪಾಲ್ ಅವರು, ನಮ್ಮ ಮಹೇಶ್ ಅವರು, ಹಂಪಿಯವರು, ಎಲ್ಲ ಜಿಲ್ಲೆಯ ಹಿರಿಯರು ಪಾರ್ಥಸಾರಥಿಯವರಿಂದ ಸಂಘದ ಎಲ್ಲ ಆಶೀರ್ವಾದ ಪಡೆದು ಇವತ್ತು ನನಗೆ ಪಕ್ಷದ ಜಿಲ್ಲಾ ಅಧ್ಯಕ್ಷರಾಗಿ ನಮ್ಮ ಭಾರತೀಯ ಜನತಾ ಪಕ್ಷದನ್ನು ಇವತ್ತು ಆಯ್ಕೆ ಮಾಡಿದೆ. ಅದಕ್ಕೆ ನಾನು ಎಲ್ಲ ವರಿಷ್ಠರಿಗೆ, ಹಿರಿಯರಿಗೆ, ನನ್ನೆಲ್ಲ ಕಾರ್ಯಕರ್ತರ ಮಿತ್ರರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಏನಿವತ್ತು ಇದೊಂದು ಅಧಿಕಾರ ಅಲ್ಲ, ಪಕ್ಷದ ಜವಾಬ್ದಾರಿ ಅಂತ ನಾನು ಪ್ರತಿಯೊಂದು ಜವಾಬ್ದಾರಿ ತಗೊಂಡಾಗ ಕೂಡ ನಾನು ಇದನ್ನು ಹೇಳ್ತಾ ಬಂದಿದ್ದೀನಿ. ಮೊದಲನೇದಾಗಿ ನಾನೊಬ್ಬ ಸ್ವಯಂ ಸೇವಕನಾಗಿದ್ದಾಗ, ಬಜರಂಗ ದಳದಲ್ಲಿ ಸಾಮಾನ್ಯ ಹೋರಾಟಗಾರರಿದ್ದಾಗ, ಜಿಲ್ಲಾ ಯುವ ಮೋರ್ಚಾ ಉಪಾಧ್ಯಕ್ಷನಾಗಿ, ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷನಾಗಿ, ತದನಂತರ ರಾಜ್ಯ ಕಾರ್ಯದರ್ಶಿ ಯುವ ಮೋರ್ಚಾ ರಾಜ್ಯ ಉಪಾಧ್ಯಕ್ಷ, ತದನಂತರ ಎರಡು ಸಾವಿರದ ಹದಿನೆಂಟರ ವಿಧಾನಸಭಾ ಕೋಲಾರ ಕ್ಷೇತ್ರದ ಅಭ್ಯರ್ಥಿಯಾಗಿದ್ದೆ. ಅದಾದಮೇಲೆ ಕೂಡ ಚೇರ್ಮನ್ ಆಗಿದ್ದೆ. ಒಂಬತ್ತು ವಿಧಾನಸಭಾ ಉಪಚುನಾವಣೆಯಲ್ಲಿ ನಾನು ಜವಾಬ್ದಾರಿ ತಗೊಂಡು ಹಲವಾರು ಹೋರಾಟಗಳು ಮಾಡಿಕೊಂಡು ಇವತ್ತು ಪಕ್ಷ ನನಗೆ ಈ ಒಂದು ಜವಾಬ್ದಾರಿ ಕೊಟ್ಟಿರೋದಕ್ಕೆ ಖಂಡಿತವಾಗಿ ನಾನು ಏನು ಹೇಳ್ತಾ ಬಂದಿದ್ದೀನಿ, ಎಲ್ಲ ಬೂತ್ಗಳಲ್ಲಿ ಪಕ್ಷದ ಕಾರ್ಯಕರ್ತರಿರಬೇಕು, ಪಕ್ಷದ ಕಾರ್ಯಕರ್ತರ ದನಿಯಾಗಿರ್ಬೇಕು ಅನ್ನೋದು ನಂದು ಒಂದು ಇದು. ಕೋಲಾರದಲ್ಲಿ ಏನು ನಾವು ಮೂರು ಮೂರು ಕ್ಷೇತ್ರಗಳಲ್ಲಿ ಎರಡೆರಡು ಬಾರಿ ನಾವು ಗೆದ್ದಿದ್ವಿ. ಕೋಲಾರದಲ್ಲಿ ಒಂದ್ಸತಿ ಎಂ ಪಿ ಗೆದ್ದಿದ್ವಿ. ಅದನ್ನು ಮುಂದೆ ಕಂಟಿನ್ಯೂ ಆಗಬೇಕು. ಬರುವಂಥ ವಿಧಾನಸಭಾ ಚುನಾವಣೆಯಲ್ಲಿ ಕೋಲಾರದಲ್ಲಿ ನಾಲ್ಕರಿಂದ ಐದು ನಾವು ಗೆಲ್ಲಲೇಬೇಕನ್ನೋ ಒಂದು ಒಂದು ಗುರಿ ಇಟ್ಕೊಂಡು ನಾನು ಇವತ್ತು ಜವಾಬ್ದಾರಿ ತಗೊಂಡಿದ್ದೀನಿ. ನನ್ನ ಈ ಮಟ್ಟಕ್ಕೆ ತರಕ್ಕೆ ನಾನು ಇದು ಉತ್ಪ್ರೇಕ್ಷೆಯಾಗಿ ಹೇಳ್ತಾ ಇಲ್ಲ, ನನ್ನೆಲ್ಲ ಮಾಧ್ಯಮ ಮಿತ್ರರೇ ಸಂಪೂರ್ಣ ಕಾರಣ ಅಂತ ನಾನು ಹೇಳ್ಬರ್ತೀನಿ. ಯಾಕಂದರೆ ಇವತ್ತು ಒಂದು ಹೋರಾಟ ಮಾಡಿದಾಗ ಕೂಡ ನನಗೆ ಎಷ್ಟೊಂದು ತಿದ್ದಿ ತೀಡಿ ಈ ಒಂದು ಮಟ್ಟಕ್ಕೆ ಪ್ರಚಾರ ಕೊಟ್ಟು ಒಬ್ಬ ಸಾಮಾನ್ಯ ಫಾರೆಸ್ಟ್ರು ಆಗಿರೋಂಥ ನಮ್ಮ ತಂದೆಯ ಮಗನಾಗಿ ನನಗೆ ರಾಜಕೀಯ ಹಿನ್ನೆಲೆ ಇಲ್ಲ ಅಂದ್ರೇನು, ಒಬ್ಬ ಹೋರಾಟಗಾರನಾಗಿ ನನ್ನ ಹೋರಾಟಗಳಿಗೆಲ್ಲ ಸ್ವತಃ ಜೊತೆಲಿದ್ದು ಮಾಧ್ಯಮದವರು ನನಗೆ ಬೆನ್ನು ತಟ್ಟಿ ಇವತ್ತು ಎಲ್ಲರಿಗೂ ತಂದಿರೋಕ್ಕೆ ಪ್ರಮುಖ ಕಾರಣ ಮಾಧ್ಯಮದವರು. ನಿಮಗೂ ನಾನು ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಇವತ್ತು ಎಲ್ಲ ಕೋಲಾರದ ಎಲ್ಲ ನನ್ನ ಸಹಪಾಠಿಗಳು ನನಗೆ ನಮಗೆ ಹಿರಿಯರಿದ್ದಾರೆ, ವಿಜಯಣ್ಣವರು ಎಲ್ಲರೂ ಈ ಥರ ಸಾಕಷ್ಟು ಪಾರ್ಥಸಾರಥಿ ಅವರಿಂದ, ನಮ್ಮ ಶಂಕರ್ ನಾಯಕಿಂದ, ಎಲ್ಲ ಸಂಘದ ಹಿರಿಯರು ಎಲ್ಲ ನನಗೆ ಇವತ್ತು ಬೆನ್ನು ತಟ್ಟಿ ನನ್ನ ತಪ್ಪು ಮಾಡಿದಾಗ ನನಗೆ ಅದನ್ನು ಹೇಳಿ ಸರಿಪಡಿಸಿ ಈ ಮಟ್ಟಕ್ಕೆ ತಂದಿದ್ದಾರೆ. ಮುಂದಿನ ದಿವಸಗಳಲ್ಲಿ ಖಂಡಿತವಾಗಿ ಪ್ರತಿ ಬೂತಲ್ಲಿ ಕೂಡ ನಾನು ರೀಚ್ ಆಗ್ತೀನಿ.
ರೀಚ್ ಆಗಿ ಕಾರ್ಯಕರ್ತರ ಕಷ್ಟಗಳಿಗೆ ನಾನು ಸ್ಪಂದಿಸ್ತೀನಿ. ಪಕ್ಷನ ಸದೃಢವಾಗಿ ಬಿ ಜೆ ಪಿ ಕಟ್ಟಬೇಕು. ಏನು ಉತ್ತರ ಭಾಗದಲ್ಲಿ, ಮಂಗಳೂರು ಭಾಗದಲ್ಲಿ ಬಿ ಜೆ ಪಿ ಇದೆ, ಆ ಮಟ್ಟದಲ್ಲಿ ಕೋಲಾರದಲ್ಲಿ ಕೂಡ ಬಿ ಜೆ ಪಿ ಇರೋದು ನನ್ನ ಮಹಾದಾಸೆ. ಕೋಲಾರದಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಬಿ ಜೆ ಪಿ ಅಭ್ಯರ್ಥಿ ಗೆಲ್ಲಬೇಕು, ಆರು ಕ್ಷೇತ್ರದಲ್ಲಿ ನಮ್ಮ ಬಿ ಜೆ ಪಿ ಬಾವುಟ ಹಾರಬೇಕನ್ನೋದೇ ನನ್ನ ಮೇ ಮೂಲ ಉದ್ದೇಶ. ಆ ದಿಶೆಯಲ್ಲಿ ನಾನು ಕೆಲಸ ಮಾಡ್ತೀನಿ. ಖಂಡಿತವಾಗಿ ಯಾರು ಪಕ್ಷದ ಕಾರ್ಯಕರ್ತರ ತಲೆ ಬರ್ ಬಗ್ಸೋಂಥ ಕೆಲಸ ನಾನು ಮಾಡಲ್ಲ. ಖಂಡಿತವಾಗಿ ಪಕ್ಷ ಕೊಟ್ಟಿರುವಂಥ ಪ್ರತಿಯೊಂದು ಕಾರ್ಯಗಳನ್ನ ಚಾಚು ತಪ್ಪದೆ ಕೋಲಾರದಲ್ಲಿ ಯಶಸ್ವಿಯಾಗಿ ಮಾಡಲು ನಾನು ಮುಂಚೂಣಿಯಲ್ಲಿ ನಿಲ್ತೀನಿ. ನನ್ನೆಲ್ಲ ಕಾರ್ಯಕರ್ತರಿಗೆ ಜೊತೆಯಾಗಿರ್ತೀನಿ ಅಂತ ಈ ಮುಖಾಂತರ ನಾನು ಹೇಳ್ತಾ ಇದ್ದೀನಿ. ಒಬ್ಬ ಅಧ್ಯಕ್ಷ ಆದಾಗ ಇನ್ನೊಬ್ಬರಿಗೆ ಸಹಜವಾಗಿ ಬೇಸರ ಇರ್ತದೆ. ಆ ಬೇಸರನ್ನ ನಾವು ಕುತ್ಕೊಂಡು ಮಾತಾಡಿದಾಗ, ಯಾಕಂದ್ರೆ ಜವಾಬ್ದಾರಿ ಇದು ಶಾಶ್ವತ ಅಲ್ಲ. ಇವಾಗ ನಾನು ನಿಮ್ಗೆ ಹೇಳಿದೆ, ಏಳು ಎಂಟು ಜವಾಬ್ದಾರಿ ಪಕ್ಷದಲ್ಲಿ ನಾನು ತಗೊಂಡಿದ್ದೀನಿ. ಇವಾಗ ನಾನು ಎರಡು ಸತಿ ನಾನು ಟ್ರೈ ಮಾಡಿದ್ದೆ, ನಂಗೆ ಸಿಗ್ಲಿಲ್ಲ. ಇವಾಗ ನಂಗೆ ಸಿಕ್ಕಿದೆ, ಇನ್ನೊಬ್ರು ಬೇಜಾರಾಗಿರ್ಬೋದು. ಅದಕ್ಕೆ ಅದು ವಿರೋಧ ಅಥವಾ ಗುಂಪಾಗಲ್ಲ. ಖಂಡಿತವಾಗಿ ಅವ್ರು ಮಾತಾಡಿದಾಗ ಪಕ್ಷಕ್ಕೆ ಅವ್ರು ಕೆಲಸ ಮಾಡ್ತಾರೆ. ಖಂಡಿತವಾಗಿ ಯಾರು ಇದು ಗುಂಪು ಅಂತ ಮಾಡಲ್ಲ. ನೀವು ಬೇರೆ ಕಡೆ ನೋಡಿದ್ರೆ ಗುಂಪಾದ್ರೆ ಎಲೆಕ್ಷನ್ ಟೈಮ್ಗಳಲ್ಲಿ ಬೇರೆ ಬೇರೆ ಅಂತ ಮಾಡ್ತಾರೆ. ಬಿಜೆಪಿಯಲ್ಲಿ ಮಾತ್ರ ಆ ಥರ ಗುಂಪಾದ್ರೆ ಕೂಡ ಎಲೆಕ್ಷನ್ ಟೈಮಲ್ಲಿ ಒಟ್ಟಿಗೆ ಮಾಡ್ತಾರೆ. ಅದನ್ನ ನಾನು ಸರಿಪಡಿಸುವಂತ ದೊಡ್ಡವ್ರನ್ನ ವರಿಷ್ಠ ಎಲ್ಲರೂ ನೋಡಿ, ಈಗ ಎಲ್ಲ ಡಿಪ್ಯೂಟಿ ಎಮ್ ಎಲ್ ಎಗಳು ನಂಗೆ ಸಪೋರ್ಟ್ ಮಾಡಿದ್ದಾರೆ, ಎಲ್ಲರೂ ನೀನು ಆಗ್ಬೇಕಂತಿದ್ದಾರೆ, ರಾಜ್ಯದಿಂದ ಸಪೋರ್ಟ್ ಮಾಡಿದ್ದಾರೆ, ಜಿಲ್ಲೆ ವರಿಷ್ಠರು ನಂಗೆ ಸಪೋರ್ಟ್ ಮಾಡಿದ್ದಾರೆ. ಯಾರು ಇಲ್ಲಿ ಗುಂಪಾಗಿ ಚಲಪತಿ ಬೇಡ. ನಿಮಗೆ ನಮಗೆ ಆಂತರಿಕ ಚುನಾವಣೆ ಒಳಗೆ ಮುನ್ನೂರು ಜನ ಸೇರಿದ್ರೆ ಇನ್ನೂರ ಎಂಬತ್ತು ಜನ ನನ್ನ ಹೆಸರು ಹೇಳಿದ್ರು. ನಾನು ಮತ್ತೆ ಯಾರಿಗೂ ವೈಯಕ್ತಿಕವಾಗಿ ನಾನು ಫೋನ್ ಮಾಡಿ ಅವ್ರನ್ನ ನನಗೆ ಬೆಂಬಲ ಅಂತ ಕೇಳಿಲ್ಲ. ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಸಾಮಾನ್ಯ ಕಾರ್ಯಕರ್ತನಾಗೆ ಅಧ್ಯಕ್ಷ ಜವಾಬ್ದಾರಿ ನಿಭಾಯಿಸ್ತೀನಿ.
ಬಿಟ್ಟು ಹೋಗಿರೋರ್ನ ಕರ್ಕೊಂಬರುವಂಥ ಪ್ರಯತ್ನ ಏನಾರು ಆಗುತ್ತೆ?
ಅಧ್ಯಕ್ಷರೇ,
ಖಂಡಿತವಾಗಿ ಯಾರು ಹೋಗಿದ್ದಾರೆ ಪಕ್ಷದ ಬಿಟ್ಟು, ಖಂಡಿತವಾಗಿ ಇವಾಗ ಏನು ಕಾಂಗ್ರೆಸ್ ದುರಾಡಳಿತ ನಡೀತಾ ಇದೆ, ಏನು ಕರಪ್ಷನ್ ಮಾಡ್ತಾ ಇದೆ, ಅದೇ ಸಾಕು ಬಿಜೆಪಿಗೆ ಹೋಗಿ. ತುದಿ ಕಾಲಲ್ಲಿ ನಿಂತಿದ್ದಾರೆ ಬಿಜೆಪಿಗೆ ಬರೋಕ್ಕೆ. ಯಾರು ಹೋಗಿದ್ದಾರೆ ಅವರ ಅವರೆಲ್ಲ ಹೋಗಿ ಮಾತಾಡಿ ಪಕ್ಷಕ್ಕೆ ಸೇರ್ಪಡೆ ಅಂತ ಕೆಲಸ ಮಾಡ್ತೀನಿ.
ಅದ್
ಆಮೇಲೆ ಇನ್ನೊಂದು ಚಾಲೆಂಜ್ ಏನಂದ್ರೆ, ಜೆ ಡಿ ಎಸ್ನವ್ರನ್ನೂ ಜೊತೆಲಿ ತೊಗೊಂಡೋಗ್ತಾರೆ, ಅದನ್ನ ಹೆಂಗೆ?
ಖಂಡಿತವಾಗಿ ಇವಾಗ ಜೆ ಡಿ ಎಸ್ ಅವರು ತಗೊಂಡೋಗ್ಬೇಕಂದ್ರೆ ವರಿಷ್ಠರು ಈಗಾಗಲೇ ಅದನ್ನ ಅಲಯನ್ಸ್ ಅಂತ ನಿರ್ಧಾರ ಮಾಡಿದ್ದಾರೆ.
ಏನಪ್ಪ, ಏನಾಯ್ತು ಹೇಳ್ಬಿಡು.
ಅದ ಅಲಯನ್ಸ್ ಆಗಿದ್ದ ಮಟ್ಟಿಗೆ ನಾವೆಲ್ಲ ಅವ್ರನ್ನ ಸರಿ ಹೋಗ್ಬೇಕಲ್ಲ. ನಮ್ಮದೇ ಅಂತ ಪಕ್ಷದ ಸಂಘಟನೆ ಇದೆ, ಹಿರಿಯರಿದ್ದಾರೆ, ಅವನ್ನೆಲ್ಲ ಕುತ್ಕೊಂತೀನಿ. ನಮ್ಗೆ ಏನು ಮಾಡಿದ್ರೆ ಒಳ್ಳೇದು ಆ ದಿಸೆಯಲ್ಲ ನಾನು ಮಾಡ್ತೀನಿ. ಒಬ್ಬನೇ ಏಕಾಂಗಿ ನಿರ್ಧಾರ ತಗೊಳಕ್ ಬರೋದೇ ಇಲ್ಲ, ಮಾಡೋದು ಮಾಡೋದಿಲ್ಲ ಕೆಲಸ.
ಅಧ್ಯಕ್ಷರೇ, ನಿಮ್ಮ
ಕೆಲಸ ಮಾಡ್ತಾರೆ ಬಿಟ್ಟು ಇವರೆಲ್ಲರ ಆಶೀರ್ವಾದದಿಂದ ಮಾಡ್ತೀನಿ. ಖಂಡಿತವಾಗಿ ಎಲ್ಲರನ್ನೂ ಒಪ್ಪ ಒಪ್ಪಿಗೆ ತಗೊಳ್ತೀನಿ. ಸಣ್ಣ ಪುಟ್ಟ ಇರ್ಬೋದು, ನಾನೇ ತಲೆ ಬಗ್ಸಿ ಪಕ್ಷಕ್ಕೋಸ್ಕರ ಎಲ್ಲರನ್ನೂ ಸರಿದು ಫಸ್ಟ್ ಮಾಡೋದೇ ಆ ಕೆಲಸ, ಎಲ್ಲರನ್ನೂ ಹೊಂದಾಣಿಕೆ ಮಾಡ್ಕೊಂಡು ಹೋಗೋದೆ.
ಅಲ್ಲ, ಈಗ ಈಗ ಆರು ತಾಲೂಕುಗಳಲ್ಲಿ ಎಲ್ಲೂ ಸಹ ನಿಮ್ಮ ಅಸ್ತಿತ್ವ ಇಲ್ಲ, ಎಮ್ ಎಲ್ ಎಗಳಿಲ್ಲ. ಲಾಸ್ಟಲ್ಲಿ ನೀವು ಕ್ಲೈಮ್ ಮಾಡೋಕ್ಕೂ ಆಗಿಲ್ಲ. ನೀವು ನಿಮ್ಮ ಪಕ್ಷದ ಎಂ ಪಿ ಇದ್ರೂ ಸಹ ನೀವು ಅದನ್ನ ಕ್ಲೈಮ್ ಮಾಡ್ಕೊಳಕ್ಕಾಗಿಲ್ಲ. ಅದಕ್ಕೆ ಪ್ರಮುಖ ಕಾರಣ ಅಂತ ಹೇಳಿದ್ರೆ ಆ ಜಿಲ್ಲೆಯಲ್ಲಿ ಆರು ತಾಲೂಕುಗಳು ಸಹ ಎಲ್ಲೂ ನೀವು ಗೆದ್ದಿಲ್ಲ ಅನ್ನೋದು ಪ್ರಮುಖವಾದಂತಹ ಬೇಡಿಕೆ ಜೆ ಡಿ ಎಸ್ ಇತ್ತು. ಸೊ ಇವಾಗ ಹೆಂಗ್ ಇದು ಮಾಡ್ಕೊಂತೀರಿ ಅಂತ ಸಂಘಟನೆಯಲ್ಲಿ?
ನೋಡಿ, ಆರು ತಾಲೂಕುಗಳಲ್ಲಿ ಇಲ್ಲ ಅಂದರೆ ಇವಾಗ ಕೋಲಾರ ಐವತ್ತೆರಡು ಸಾವಿರ ಓಟ್ ತಗೊಂಡ್ರಿ, ಮಾಲೂರು ಐವತ್ತೆರಡು ಸಾವಿರ ಓಟ್ ತಗೊಂಡ್ರಿ. ಇದು ಕೆಲವು ಕಾರಣಗಳಿಂದ ಬಂಗಾರಪೇಟೆಯಲ್ಲಿ ತೊಂದರೆ ಆಯಿತು. ಕೆ ಜಿ ಎಫ್ ಅಲ್ಲಿ ನಾವು ಮೂವತ್ತೈದರಿಂದ ನಲವತ್ತು ಸಾವಿರ ಓಟ್ ತಗೊಂಡ್ರಿ. ನಾವೆಲ್ಲ ಕಡೆ ಇವತ್ತು ಮೂರು ತಾಲೂಕಲ್ಲಿ ನಾವು ಫೈಟ್ ಕೊಡ್ತಾ ಇದ್ದೀವಿ, ನಾಲ್ಕು ತಾಲೂಕಲ್ಲಿ ಫೈಟ್ ಕೊಡೋ ಮಟ್ಟಕ್ಕೆ ಬಂದಿದ್ದೀವಿ. ಆದರೆ ಕಾಂಗ್ರೆಸ್ನ ಈ ಏನು ಈ ಬಿಟ್ಟಿ ಭಾಗ್ಯಗಳಿಂದ ನಾವು ಸ್ವಲ್ಪ ಹಿನ್ನಡೆ ಆಯಿತು. ಇವಾಗ ಕಾಂಗ್ರೆಸ್ ಮಾಡ್ತಾರೋ ದುರಾಡಳಿತಕ್ಕೆ ಎಲ್ಲರೂ ಬಿಜೆಪಿ ಬರೋದ್ ಕಡೆ ನೋಡ್ತಾ ಇದ್ದಾರೆ. ಬಿಜೆಪಿ ಬಗ್ಗೆ ಎಲ್ಲರೂ ಒಲವು ವ್ಯಕ್ತಪಡಿಸ್ತಾರೆ. ಆ ಒಲವಿಂದ ಕೇಂದ್ರದ ಮ- ನರೇಂದ್ರ ಮೋದಿಯವರ ಏನು ಆಡಳಿತ ಮತ್ತೆ ನಾವು ಹಿಂದೆ ಮಾಡಿರುವಂಥ ಅಭಿವೃದ್ಧಿ ಕಾರ್ಯಗಳಲ್ಲಿ ಮತ್ತೆ ಎಲ್ಲರನ್ನೂ ಒಟ್ಟಿಗೆ ಹಾಕೊಂಡು ಖಂಡಿತವಾಗಿ ಈ ಬಾರಿ ನಾಲ್ಕರಿಂದ ಐದು ಗೆಲ್ಲೋದ್ರಲ್ಲಿ ಅನುಮಾನ ಇಲ್ಲ. ನಾನು ನಿಮಗೆ ಪ್ರೆಸ್ ಪ್ರೆಸ್ಗೆ ಹೇಳ್ತಾ ಇಲ್ಲ. ಇವತ್ತು ಜನ ಬ- ಕಾಂಗ್ರೆಸ್ ದುರಾಡಳಿತನ ಬೇಸತ್ತೋಗ್ಬಿಟ್ಟಿದ್ದಾರೆ. ನಮ್ಮ ಕಡೆ ಬರಕ್ ಹೇಳ್ತಾರೆ. ಕೇಂದ್ರ ಸರ್ಕಾರ ಮಾಡುವಂಥ ಅಭಿವೃದ್ಧಿ ಕಾರ್ಯಗಳು ನಮ್ಗೆ ಶ್ರೀರಕ್ಷೆ ಆಗ್ತದೆ. ಖಂಡಿತವಾಗಿ ನಾವು ಸಸ್ಟೈನ್ ಆಗ್ತೀರಿ, ಅಂದ್ರೆ ನಾವು ಅಭಿವೃದ್ಧಿ ಆಗ್ತೀರಿ ಪ- ಸಂಘಟನೆಯಲ್ಲಿ.
ಮುನ್ಸ್ವಾಮಿ ಅವ್ರದ್ದು ಸಪೋರ್ಟ್ ಇದೆಯಾ?
ಹಂಡ್ರೆಡ್ ಪರ್ಸೆಂಟ್ ಇದೆ. ಅವರು ನೀವು ಇದಕ್ಕೆ ಮುಂಚೆ ಮುನ್ಸ್ವಾಮಿ ಅವರೇ ಫೋನ್ ಮಾಡಿದ್ದು.
ಬಹುತೇಕ ಅಲ್ಲ, ಬಹುತೇಕ ಎಕ್ಸ್ ಎಮ್ ಎಲ್ ಎಗಳು ಯಾರ್ಯಾರು?
ಮಧ್ಯಾಹ್ನ ಹನ್ನೆರಡು ಗಂಟೆಲಿ ಅಲ್ಲಿ ಆ, ಕುಂಭ ಕುಂಭ ಇದರಲ್ಲಿ ಫ್ಲೈಟ್ ಹತ್ತುವಾಗ ಕೂಡ ಫೋನ್ ಹಾಕಿದ್ರು. ಬೆಂಗಳೂರು ಫ್ಲೈಟ್ ಹಿಡಿಯುವಾಗ ಕೂಡ ಫೋನ್ ಹಾಕಿದ್ರು. ಖಂಡಿತವಾಗಿ ಮುನ್ಸ್ವಾಮಿ ಅವರು ಸಂಪೂರ್ಣವಾಗಿ ನನ್ನ ಆ, ಜವಾಬ್ದಾರಿ ತಗೊಳಕ್ಕೆ ಅವ್ರದ್ದು ಸಪೋರ್ಟ್ ಇದೆ ನನಗೆ. ಅದರ ಯಾರು, ನಾನು ಓಪನ್ ಆಗಿ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ, ಯಾರು ಇದಕ್ಕೆ ನನಗೆ ವಿರೋಧ ಮಾಡಿಲ್ಲ, ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ.